ಅಂದ್ರೆ ಎಲ್ಲರಿಗೂ ಸಾಹಿತ್ಯ ವಲಯದಲ್ಲಿ ಸರ್ವಜ್ಞ ಅಂದಾರ.
ಹೇಳ್ಯಾರಿಪ್ಪ, ಇದೇ ಮಾತೇ ಕೇಳ್ತಾರಿಪ್ಪ.
ಯಾಕೆ ಹಿಂಗ ಹೇಳ್ಯಾರ ಅಜ್ಜಪ್ಪಣ್ಣ ಅಂತ ಕೇಳಿದ್ರ, ನಡೆಯುವ ಮನುಷ್ಯ ಎಡುವುದು ಸಹಜ, ಹಾಡ್ತಕ್ಕಂತ ಮನುಷ್ಯ ತಪ್ಪುದು ಸಹಜ ಅಂದಾರ.
ಯಾಕ್ರಿಪ್ಪ? ಹೌದ್ ಹೌದ್ರಿಪ್ಪ.
ಇವತ್ತು ಹಾಡುವಂತ ಹಾಡಿನಲ್ಲಿ, ಮಾತಾಡ್ತಕ್ಕಂತ ಮಾತಿನಲ್ಲಿ, ಬಾರಿಸ್ತಕ್ಕಂತ ವಾದ್ಯದಲ್ಲಿ, ಬರೆದಿರ್ತಕ್ಕಂತ ಸಾಹಿತ್ಯದಲ್ಲಿ ಏನೋ ತಪ್ಪು ತಡಿಗಳಾದ್ರ ತಮ್ಮ ಮನೆಯಲ್ಲಿ ಮಾಡಿದ ಮಕ್ಕಳ ತಪ್ಪನ್ನು ಯಾವ ರೀತಿ ಕ್ಷಮಾಪಣೆ ಮಾಡ್ಕೊಂಡು ಹೋಗ್ತೀರಿ, ಅದೇ ತರನಾಗಿ ನಮ್ಮ ಕಲಾಗಾಯನ ಸಂಘನ ಕುಡಿರ್ತಕ್ಕಂಥ ದೈವ ಮತ್ತು ಸರ್ಜೋಡಿ ಕಲಾವಂತರ ಹೊತ್ತೇರೋ ತನ್ನ ಜಕ್ಕೊಂಡು ಹೋಗುವ ತಮ್ಮಲ್ಲಿ ಮತ್ತೊಮ್ಮೆ ಮುಗಿದೊಮ್ಮೆ ಎಲ್ಲರಿಗೂ ಕೈ ಮುಗಿದು ಕೇಳಿಕೊಂಡ.
ಹೌದ್ ಹೌದಾ. ಹಾ ಹಾ. ಹೌದ್ ಹೌದಾ. ಹಾ ಹಾ. ಕೇಳಿಕೊಂಡ.
ಅದಕ್ಕ ಆ ಹಿರಿಯರೊಂದು ಮಾತು ಹೇಳ್ಕೊತ ಬಂದಾರ.
ಹಾ. ಏನ್ ಹೇಳ್ಯಾರಿಪ್ಪ?
ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ, ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳ ಸತ್ತ.
ಹಾ ಹಾ. ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಯಾಕೆ ಹಿಂಗ ಹೇಳ್ಯಾರ ಅಜ್ಜಪ್ಪಣ್ಣ ಅಂತ ಕೇಳಿದ್ರ, ಜ್ಞಾನವಂತರ ಜೋಡಿ ಜಗಳ ಮಾಡಿದ್ರ ಜ್ಞಾನ ಉತ್ಪತ್ತಿ ಆಗ್ತೈತಿ ಅಂತ.
ಯಾಕ್ರಿಪ್ಪ? ಹಾ ಹಾ, ಧ್ಯಾನ ಒಲಿತದ ಅತ್ತ.
ಅದ ಅಜ್ಞಾನಿಗಳು ಕೂಡ ಜಗಳಾಡಿ ಮಾಡಿದ್ರ ಕಡ್ದಾಟ ಬಡದಾಟ ಹೊಡೆದಾಟ ಆಗ್ತಾವ.
ಹಾ, ಕೊಡ್ಲಿ ಕೊಡುವಲ್ಲ ಹರಿಯಾಡ್ತಾವ.
ಅದಕ್ಕೆ ಇವತ್ತಿನ ದಿವಸ ಜ್ಞಾನವಂತರು ಯಾರಪ್ಪ ಅಂತ ಕೇಳಿದ್ರ, ಇದೇ ಗಂಡ ಹಾಡ್ಲಿಕ್ಕೆ ಬಂದಿರತಕ್ಕಂತ ನಿಪನ್ಯಾಳ ಗ್ರಾಮದ ಶ್ರೇಷ್ಠ ಕಲಾವಂತರು.
ಯಾರಿಪ್ಪ? ಹಾ ಹಾ.
ಅಂತ ಜ್ಞಾನವಂತರ ಜೋಡಿ ಇವತ್ತು ಜ್ಞಾನದ ಜಗಳ ಆಗ್ಬೇಕಾಗ್ಯದ ಹೊತ್ತು ಹೊಂಡುತನ.
ಹಾ ಹಾ, ಧ್ಯಾನದ ಜಗಳ ಆಗಬೇಕಾಗ್ಯದ.
ಹೌದಿಲ್ಲ?
ಹೌದ್.
ಅದಕ್ಕೆ ನಾವು ಪ್ರಥಮಕ್ಕ ಬಂದ ಏನ್ ಹಾಡಿದಪ್ಪ ಅಂತ ಕೇಳಿದ್ರ, ಮಂಗಳ ಚಂಡಿಕೆ ಅಂತಕ್ಕಂತ ಪ್ರಕೃತಿ ದೇವಿಯಿಂದ ಹುಟ್ಟಿ ಬಂದಿರತಕ್ಕಂತ ಮಂಗಳ ಚಂಡಿಕೆ ಸ್ತೋತ್ರವನ್ನು ಮಾಡಿದಕ್ಕೆ ಸರ್ಜಡಿ ಕಲಾವಂತರ ತಮಗ ಬಂದಿರತಕ್ಕಂತ ನಮ್ಮ ಹಾಡಿನೆಲ್ಲ ಏನೋ ಲೋಪದೋಷಗಳಾಗಿರ್ಬೋದು ಅಂತ ತಿಳ್ಕೊಂಡ ನಮ್ಮ ಹಾಡವನ್ನ ಹಿಡಿದ ಕೇಳಿದಾರ.
ಹಾ ಹಾ. ಏನ್ ಮಾಡ್ಯಾರಿಪ್ಪ? ತಿಳ್ಕೊಂಡ ಹಾ, ಸಮಸ್ಯೆ ಬಂದದ ಅವ್ರಿಗೆ.
ಸಂಶಯ ಕೇಳಿದಾರ.
ಹಾ ಹಾ.
ಅದಕ್ಕೆ ಹಿರಿಯರೊಂದು ಮಾತು ಹಿಂಗ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಸಂಶಯ ಬರೋಕಂದ್ರ ಮೊದಲು ಸಾವು ಬರ್ಬೇಕತ್ತ.
ಘಟಕನ ಸಾವು ಬರ್ಬೇಕತ್ತ.
ಹೌದಿಲ್ಲ?
ಹಾ ಹಾ.
ಸಂಶಯ ಬರೋಕಿದ್ರ ಮೊದಲು ಸಾವು ಬರ್ಬೇಕಂದಾರ.
ಹೌದಾ?
ಅವಳು ಕೇಳ್ತಕ್ಕಂತ ಸಂಶಯಗಳನ್ನ ನಿವಾರಣೆ ಮಾಡ್ಬೇಕಾದ್ರೆ ನಮ್ಮನ್ನ ಕರೆಸ್ಯಾರ.
ಕರ್ಸ್ಯಾರಿಪ್ಪ. ಹಾ ಹಾ.
ಹೌದಿಲ್ಲ? ಮಂಗಳವಾರ ದಿವಸ ಹುಟ್ಟಿರ್ತಕ್ಕಂತ ಮಂಗಳ ಚಂಡಿಕೆಯನ್ನು ನಾವು ಪೂಜೆ ಮಾಡ್ಕೊಂಡು ಇವತ್ತಿನ ದಿವಸ ನಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳ ಬರಬಾರ್ದ, ಸುಖ ಶಾಂತಿ ಬರ್ಬೇಕ, ಬೇಡದ ನಾವು ಕೊಡ್ಬೇಕನ್ನೋ ಉದ್ದೇಶ ಇಟ್ಟುಕೊಂಡ ಇವತ್ತಿನ ದಿವಸ ಮಂಗಳ ಚಂಡಿಕೆಯನ್ನು ನಾವು ಪೂಜೆ ಮಾಡ್ಕೊಂಡ ಹಾಡ್ಲಿಕ್ಕೆ ಬಂದಿದ್ದು.
ಹಾ ಹಾ. ಬರ್ಬೇಕ. ಹಾ ಹಾ. ಹೌದ್ ಹೌದು.
ಅದಕ್ಕೆ ಸರ್ಜರಿ ಕಲಾವಂತರ ಸ್ಟೇ ತಂದಾರೆ. ಹೆಂಗ ಅಜ್ಜಪ್ಪಣ್ಣ ಅಂತ ಕೇಳಿದ್ರ, ನೋಡು, ವಾರಗಳಲ್ಲಿ ಇರ್ತಕ್ಕಂತ 7 ವಾರಗಳದಾವ.
ಹೆಂಗ್ರಿಪ್ಪ? 7 ವಾರಗಳದಾವ.
ನೀವು ನೋಡಿದ್ರ ಮಂಗಳವಾರ ಅಷ್ಟೇ ನಿಮ್ಮ ಅವ್ವನ ಪೂಜೆ ಮಾಡ್ಕೊಳಕತ್ತಾರಿ.
ಉಳ್ಕಾದೇನೇನ್ ಮಾಡ್ಕೋದ್ರೇನು ಇಲ್ಲೋ?
ಉಳ್ಕಾ ದಿನ ನಿಮ್ಮ ಅವ್ವ ಪೂಜೆ ಆಗ್ಯಾಳೋ ಇಲ್ಲೋ, ಮತ್ತಿನ್ನು ಉಳಿದ ವಾರ ನಿಮ್ಮ ಹೆಣ್ಣು ಮಕ್ಕಳು ಪೂಜೆ ಆಗ್ಯಾರಲ್ಲ ಅನ್ನುವಂತ ಮಾತು ಕೇಳ್ಯಾರ.
ಹಾ ಹಾ. ಕೇಳ್ತಾರಪ್ಪ ಗುರುಜಿಗಳು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನಮಗೆ ಯಥಾವತ್ತಾಗಿ ಎಷ್ಟು ನಿಲ್ಕೆದ, ಎಷ್ಟು ನಾವು ಓದ್ಕೊಂಡು ಅಷ್ಟನ್ನ ಇವತ್ತು ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ.
ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಪ್ರಕೃತಿ ದೇವಿಯಿಂದ ಹುಟ್ಟಿ ಬಂದಿರತಕ್ಕಂತ ಮಂಗಳ ಚಂಡಿಕೆ ಅಂತಕ್ಕಂತ ದೇವಿ ಹುಟ್ಟಿ ಬಂದು ಬೇಡದವ್ರಿಗೆ ಬೇಕಾದ ಕೊಟ್ಟಾಳ, ಸಿರಿ ಸಂಪತ್ತು ಕೊಟ್ಟಾಳ.
ಹೆಂಗ್ರಿಪ್ಪ? ಹಾ ಹೌದ್ ಹೌದು.
ಅಂತ ದೇವಿ ಮಂಗಳವಾರ ದಿವಸ ಹುಟ್ಟಿ ಬಂದ ಆಕೆ ಮಂಗಳವಾರ ಹುಟ್ಟಿದಕ್ಕಾಗಿ ವಿಶೇಷ ದಿವಸ ಮಂಗಳವಾರಕ್ಕೆ ಪೂಜೆ ಮಾಡ್ಕೊಂಡಾರ.
ಹಾ ಹಾ. ಹೌದ್ ಹೌದು.
ಹೌದಿಲ್ಲ?
ಹಾ.
ಅದೇ ಪ್ರಕೃತಿ ದೇವಿನ ಪ್ರತಿನಿತ್ಯ ಪೂಜೆ ಮಾಡ್ಬೇಕು ಹರಿದಿರ್ತಕ್ಕಂತ ಮನೆಯಲ್ಲಿ.
ಹರಿದಿರ್ತಕ್ಕಂಥ ಮನೆಯಲ್ಲಿ
6 ದಿನ ಮತ್ತೆ 21 ದಿವಸ ಪೂಜೆ ಮಾಡಿದ್ದ ಆಗಿದ್ರ ಆ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಯಾವುದೋ ರೋಗ ರುಜಿನಗಳ ಬರಂಗಿಲ್ಲ ಅನ್ನುವಂತ ಮಾತ ಆ ಹೇಳ್ಕೊತ ಬಂದಾರ.
ಹಾ ಹಾ. ಹೌದಾ? ಏ
ಅದಕ್ಕೆ ಇವತ್ತಿನ ದಿವಸ ನಾವಾದ್ರೂ ಕೂಡ
ಹಾ ಹಾ. ಹಾ
ಮಂಗಳವಾರ ದಿವಸ ಯಾವ ನನ್ನ ಅವನು ಪೂಜೆ ಮಾಡ್ಕೊಂಡೆ ಅನ್ನುವಂತ ಮಾತಿಟ್ಟ ಅದೇ ಶಿವಪುರಾಣದಾಗ ಬರೆದಿಟ್ಟಾರ.
ಹಾ. ಎಟ್ಟ ಏನ್ರಿಪ್ಪ? ಸುಮ್ಕೊಂಡು.
ಮಂಗಳವಾರ ದಿವಸ ನನ್ನವ್ವ ಮಂಗಳ ಚಂಡಿಕೆಯನ್ನ ಪೂಜೆ ಮಾಡ್ಕೊಂಡೆವ.
ಹಾ ಹಾ. ಹೌದ್ ಹೌದು.
ಆಕೆ ವಿಶೇಷ ದಿವಸದ ಅವತ್ತ ಮಂಗಳವಾರ ಹುಟ್ಟಿದಕ್ಕಾಗಿ ಮಂಗಳವಾರ ದಿವಸಕ್ಕೆ ಪೂಜೆ ಮಾಡ್ಕೊಂಡು ಬಂದೆವ.
ಹಾ ಹಾ. ಹೌದ್ ಹೌದು.
ಅದಕ್ಕೆ ನಾವಾದ್ರೂ ಕೂಡ ಇವತ್ತಿನ ದಿವಸ ಇಲ್ಲಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಾರ್ಯಕ್ರಮದಾಗ ಮೊಟ್ಟ ಮೊದಲು ನಮ್ಮ ಅವ್ವನ ಪೂಜೆ ಮಾಡ್ಕೊಂಡ ಸ್ತೋತ್ರವನ್ನು ಮಾಡ್ಕೊಂಡ ನಾವಾದ್ರೂ ಕೂಡ ಹಾಡಾಕ್ ಬಂದೇವ್ ಅನ್ನೋಂಥ ಮಾತನ್ನು ಸರ್ಜುಡಿ ಕಲಾ ಅಂದ್ರೆ ಹೇಳಿಕೊಂಡ.
ಹಾ ಹಾ. ಹೌದಾ? ಹೇಳಿಕೊಂಡ.
ಅವ್ರು ಹೇಳಿದ್ರಿ ಹೆಂಗಪ್ಪ ಅಂತ ಕೇಳಿದ್ರ, ಇನ್ನು ಉಳಿದಿರ್ತಕ್ಕಂಥ ದಿವಸಗಳಲ್ಲಿ ನಿಮ್ಮ ಅವ್ವಗಳ ಪೂಜೆ ಆಗ್ಯಾರ ಇಲ್ಲ ಅನ್ನುವಂಥ ಮಾತು ಕೇಳ್ಯಾರ.
ಏನ್ ಹೇಳ್ತಾರಿಪ್ಪ? ಕೇಳ್ಯಾರಿಪ್ಪ.
ಹಿಂಗ ಹೆಗಡೆಯವರು ಬರ್ದಿರ್ತಕ್ಕಂಥ ಶಿವಪುರಾಣ ಭಾಗ ಒಂದ್ರಾಗ ಬರ್ದಿಟ್ಟಾರ.
ಏನ್ರಿಪ್ಪ?
ವಾರಕ್ಕೂ ಒಬ್ಬೊಬ್ಬಕ್ಕೆ ಹೆಣ್ಣು ಮಗಳ ಪೂಜೆಗೊಂಡಾರ.
ವಾರಕ್ಕ ಒಬ್ಬೊಬ್ಬಕಿ ಹೆಣ್ಮಗಳ ಪೂಜೆ ಕೊಂಡಾರ.
ಹೌದಿಲ್ಲ?
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರು, ಸೋಮವಾರ ದಿವಸ ಲಕ್ಷ್ಮಿ ಇದಾಳ, ಮಂಗಳವಾರ ದಿವಸ ಕಾಳಿ ಇದಾಳ, ಹಿಂಗ ಬುಧವಾರ ದಿವಸ ಇನ್ನು ಹೆಣ್ಣು ಮಕ್ಕಳ ಪೂಜೆ ಆಗ್ಯಾರ ಅನ್ನುವಂಗ ಶಿವಪುರಾಣ ಭಾಗ ಒಂದ್ ಹೆಗಡೆಯವರು ಬರ್ದಿರ್ತಕ್ಕಂಥ ಪುರಾಣದಾಗ ಬರ್ದಿಟ್ಟಾರ.
ಹಾ ಹಾ. ಹಾ ಹಾ. ಬರ್ದಿಟ್ಟಾರಿಪ್ಪ.
ಅದಕ್ಕ ಒಂದೊಂದು ದಿವಸಕ್ಕ ಒಂದೊಂದು ದಿವಸಿಗೆ ಒಂದೊಂದು ದೇವರು ವಾರ ಇರ್ತದ.
ವಾರ ಇರ್ತದ.
ಇವತ್ತಿನ ದಿವಸ ನಾವಿಲ್ಲಿ ಇಟ್ರಾಯಾಜನ ಪೌಳಿ ಒಳಗದೇವಂದ್ರ ಇಟ್ರಾಯಾಜಿಗೂ ಒಂದು ವಾರ ಇರ್ತದ.
ಹಾ ಹಾ. ಹಾ, ವಾರ ಇರ್ತದ್ರಿಪ್ಪ.
ಭಕ್ತರೆಲ್ಲ ಬರ್ಬೇಕಾರೆ ಪ್ರತಿನಿತ್ಯ ದೇವ್ರಿಗೆ ಬರ್ತಾರಂಗಿಲ್ಲ.
ಹಾ ಹಾ.
ರವಿವಾರ ಗುರುವಾರ ಹಿಂಗ ಗಂಡ ದೇವ್ರಿಗೆ ಇಟ್ಕೊಂಡ, ಹೆಣ್ಣು ದೇವ್ರಿಗೆ ಮಂಗಳವಾರ ಶುಕ್ರವಾರ ಹಿಂಗ ಇಟ್ಕೊಂಡ ಹಿಂಗ ನಾವು ಗುಡಿಗಳಿಗೆ ಹೋಗುವಂತ ಪದ್ಧತಿ ಅದ.
ಹೌದಾ? ಇಟ್ಟುಕೊಂಡ ಹೌದಾ?
ಅದಕ್ಕೆ ನಮ್ಮವ್ವ ಮಂಗಳವಾರ ಹುಟ್ಟಿದಕ್ಕಾಗಿ ಆಕೆಗೆ ವಿಶೇಷ ದಿವಸ ಮಂಗಳವಾರ ಪೂಜೆ ಸಲ್ಲಬೇಕನ್ನೋ ಉದ್ದೇಶ ಇಟ್ಕೊಂಡ ನಮ್ಮವ್ವನ ಮಂಗಳವಾರ ಪೂಜೆ ಮಾಡ್ಯಾರನ್ನುವಂತ ಮಾತು ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟ.
ಹಾ ಹಾ. ಉದ್ದೇಶ ಇಟ್ಟುಕೊಂಡ ಕೊಟ್ಟ.
ಅದಕ್ಕೆ ಸರ್ ಏನೇನು ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾರಿಪ್ಪ ಸರ?
ಆ ಇವತ್ತಿನ ದಿವಸ ಏನ ಪ್ರಕೃತಿ ದೇವಿನ ಪೂಜೆ ಮಾಡ್ಕೊಂಡರು, ಏನೋ ಮಂಗಳ ಚಂಡಿಕೆನ ಪೂಜೆ ಮಾಡ್ಕೊಂಡರು, ಏನ ಅವ್ವ ಶ್ರೇಷ್ಠ ಏನೋ ಮಗಳ ಶ್ರೇಷ್ಠ ಅನ್ನುವಂತ ಮಾತು ಹೇಳ್ಯಾರ.
ಹಾ ಹಾ. ಕೇಳ್ಯಾರಿಪ್ಪ.
ನಮ್ಮನ್ನ ಕೇಳಿದ ಕಾಲಕ್ಕೆ ನಾವು ಅವ್ರಿಗೆ ಹೆಂಗ್ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಪ್ರಕೃತಿ ದೇವಿನ ಮೊಟ್ಟ ಮೊದಲು ಹರಿದಿರ್ತಕ್ಕಂಥ ಮನೆಯಲ್ಲಿ 6 ದಿನ ಮತ್ತೆ 21 ದಿವಸ ಪೂಜೆ ಮಾಡ್ಕೊಂತಿದ್ರ ಹುಟ್ಟಿರ್ತಕ್ಕಂಥ ಮಗನಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರಂಗಿಲ್ಲ, ಅಕ್ಕಿನ ಪೂಜೆ ಮಾಡ್ಕೋಬೇಕಾಗ್ಯದ.
ಹೆಂಗ್ ಹೇಳ್ದ? ಹಾ ಹಾ. ಅಕ್ಕಿನ ಪೂಜೆ ಮಾಡ್ಕೋಬೇಕಾಗಿತ್ತ ನಾವಣ.
ಅಕ್ಕಿಯಿಂದ ಹುಟ್ಟಿ ಇದರ ಅರ್ಥ ಹೆಣ್ಣಿನಿಂದ ಹೆಣ್ಣು ಹುಟ್ಟಿ ಬಂದಿರತಕ್ಕಂತ ಕಷ್ಟಗಳನ್ನ ದೂರ ಮಾಡೋ ಸಲುವಾಗಿ ಹೆಣ್ಣು ಮಗಳನ್ನ ಪೂಜೆ ಮಾಡ್ಕೋಬೇಕಾಗ್ಯದ.
ಹಾ ಹೆಣ್ಣಿಂದ ಹೆಣ್ಣು ಹುಟ್ಟಿ ಹೌದ್ ಹೌದಾ.
ಅದಕ್ಕೆ ನನ್ನ ಅವುಗಳು ಇಬ್ರು ಶ್ರೇಷ್ಠ ಅದಾರ, ಇಬ್ಬರನ್ನು ಪೂಜೆ ಮಾಡ್ಕೊಂಡೇವು ನಾವು.
ಹೌದ್ ಹೌದು.
ಹೌದಿಲ್ಲ?
ಹಾ.
ಇನ್ನೊಂದು ಮಾತು ಏನು ಕೇಳಿದ್ರಪ್ಪ ಅಂತ ಕೇಳಿದ್ರ, ಸರ್ಜಡಿ ಕಲಾವಂತರು ಏನು ಮಾತಿನಾಗ ಬಂದು ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಿಮಗೆ ಹೆಂಡತಿ ಪಾಲದ, ಸರ್ಜಡಿ ಕಲಾವಂತರು ನಮಗ ಗಂಡನ ಪಾಲದ.
ಏನ್ರಿಪ್ಪ? ಏನ್ ಹೇಳ್ತಾರಿಪ್ಪ? ಹಾ, ಗಂಡನ ಪಾಲದ.
ಇವತ್ತ ಗಂಡ ದೇವರ ಗಂಡ ಸರ್ವಸ್ವ, ಗಂಡನ ಬಿಟ್ರೆ ಹೆಣ್ಣು ಮಕ್ಕಳಿಗೆ ಗತಿ ಇಲ್ಲ.
ಗತಿ ಇಲ್ಲ.
ಗಂಡನ ಪಾದ ತೊಳೆದ ಪೂಜೆ ಮಾಡ್ರಿ, ನೀರು ಕೊಡ್ರಿ, ನಿಮ್ಮ ಬಂದಿರತಕ್ಕಂತ ರೋಗ ರುಜಿನಗಳು ಹೋಗ್ತಾನು ಅಂತ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ.
ಹೌದಿಲ್ಲ? ನಾನು ಒಪ್ಪುವಂತ ಮಾತದ.
ಏ ಒಪ್ಪುದ್ಲ.
ಗಂಡನ ದೇವರ ಗಂಡನ ಸರ್ವಸ್ವ, ಗಂಡನ ಬಿಟ್ರೆ ನನಗೆ ಯಾರು ಗತಿ ಇಲ್ಲ.
ಹಾ ಹಾ.
ಗಂಡನ ನನ್ನ ಪಾಲಿನ ದೇವರತ್ತ ನಾನು ನಂಬಿ ನಡಿಬೇಕಾಗಿದೆ ಹೆಣ್ಣು ಮಗಳಾದ ಮೇಲೆ.
ಹೌದ್ ಹೌದು.
ಆದ್ರ ಒಂದು ಮಾತದ ಅಜ್ಜಪ್ಪಣ್ಣ.
ಏನ್ರಿಪ್ಪ ಮಾತ?
ಗಂಡ ದೇವ್ರ ಅನ್ಸೋಬೇಕಾರ ಹಂಗಾಗಿಲ್ಲ.
ಹಾ, ಹೆಂಗಯ್ಯ ನೀವು?
ಒಬ್ಬಕ್ಕೆ ಮಗಳಾಗ ಹೆಣ್ಣು ಮಗಳ ಅದಾಳ ಅಂದಾಗ ನೀನು ಗಂಡ ದೇವ್ರ ಅನ್ಸೋಳಕ ಕಾರಣ ಆಗ್ಯದ.
ಹಾ ಹಾ, ಗಂಡ ಹಾ ಹಾ.
ಅದ ತಪ್ಪಿ ನೀವು ಒಬ್ಬ ಏನ ನನ್ನ ಮದುವೆ ಆಗೋಕಿದ್ರ ಮೊದಲ ಗಂಡ ದೇವ್ರ ಅನ್ಸಂದಿದ್ರ ಮುಂದಿನ ಪಾಳ್ಯಕ್ಕೆ ಬಂದ ಸರ್ಜಡಿ ಕಲಾವಂತರು ಹೇಳಬಹುದು.
ಹಾ, ಹೇಳ್ದಾರ ಅವರು.
ಹೌದಿಲ್ಲ?
ಹಾ.
ಹೇಳಿದ್ರ ಅವ್ರ ಗಂಡನ ದೇವ್ರ ಅದನ್ನ ಗಂಡನ ನಂಬಿ ನಡಿ ಅಂದಾರ.
ನಮ್ ನಡಿ ಅಂದಾರ.
ಒಂದು ಮಾತು ಹೇಳದ ಸರ್ಜಡಿ ಕಲಾವಂತರಿಗೆ.
ಏನ್ ಹೇಳಿದ್ರಿಪ್ಪ?
ಒಂದಾನೊಂದು ದಿವಸ ಪಾರ್ವತಿ ಪರಮೇಶ್ವರ ಕೂತ ಸಮಯದಾಗ ಪರಮಾತ್ಮ ಇದ್ದ ಪಾರ್ವತಿಗತ್ತಾನ, ಏ ಪಾರ್ವತಿನಿ ಎಟ್ಟ ಕರಗದಿ ಕಾಳಿ ಅಂದಾನ.
ಹಾ ಹಾ, ಏನಾಗ್ಯದ? ಹಾ, ಎಟ್ಟ ಕರಗದಿ ಕಾಳಿ ಅಂದ ನಾವು.
ಅಂದ್ಯಾನ.
ಹಾ ಹಾ.
ಆ ಸಮಯದಾಗ ನಾವು ಪಾರ್ವತಿ ದೇವಿ ಸಿಟ್ಟು ಮಾಡಿ ತಪ ಮಾಡಕ್ ಹೋಗ್ಯಾಳ.
ಹಾ ಹಾ.
ತಪ್ಪ ಮಾಡಕ್ ಹೋದಾಗ ನಿಮ್ಮ ಅಪ್ಪ ಏನ್ ಅಂದಾನಪ್ಪ ಅಂತ ಕೇಳಿದ್ರಿ, ನೀವು ಮಾಡ್ಕೊಂಡಿರ್ತಕ್ಕ ಗಂಡ ದೇವ್ರನ್ನತ್ತಾರ ನೀವು.
ದೇವ್ರನ್ನದಾರಿ.
ದೇವ್ರನ್ನುವಂತ ಗಂಡ ಇದ್ದಾವ ಏನ್ ಹೇಳಪ್ಪ ಅಂತ ಕೇಳಿದ್ರ, ಪಾರ್ವತಿ ದೇವಿ ನಂದು ತಪ್ಪಾಗಿದೆ ಅಂತ ಕಾಲು ಬಿದ್ದಾನ.
ಹಾ ಹಾ, ನಿಮ್ಮ ಅಪ್ಪ ತಪ್ಪಾಗಿದೆ ನಮ್ಮ ಮಮ್ಮಿ ಕಾಲು ಬಿದ್ದಾನ.
ತಪ್ಪಾಗಿದೆ ಅಂತ ನಮ್ಮ ಅವನ ಕಾಲು ಬಿದ್ದಾನ.
ಹಾ ಹಾ.
ಇವತ್ತಿನ ದಿವಸ ಗಂಡ ಹೆಚ್ಚನ್ನಾಕತ್ತಾರ್ರಿ, ಗಂಡ ಇದ್ದಾವ ಏನ್ರಿ ಹೆಂಡತಿ ಕಾಲು ಬೀಳೋ ಪದ್ಧತಿ ಐತೆ ನಾ ನಿಮ್ಮಲ್ಲಿ?
ಪದ್ಧತಿ ಐತೆ ನಾ ಪದ್ದಿದ್ರ ನಿಮ್ಮಲ್ಲಿ.
ಮತ್ತ ಗಂಡ ಹೆಚ್ಚನ್ನವ್ರ ಇದ್ರ ಹೆಂಡತಿ ಕಾಲು ಬಿದ್ದಿ ಹೆಂಗ ಹೆಚ್ಚ ಹಾಕಿರಿ?
ಅಲ್ಲಿ ಹೆಂಗ್ ಹೆಚ್ಚಾಕಿರಿ ನೀವು?
ಇವತ್ತಿನ ದಿವಸ ಹೆಂಡತಿ ಕಾಲು ಬಿದ್ದಾರೆ ಅಂದ್ಮೇಲೆ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನೇ ಶ್ರೇಷ್ಠ.
ಹಾ ಹಾ. ಹೌದ್ ಹೌದ, ಅವನ ಹೆಚ್ಚ.
ಹೌದಿಲ್ಲ?
ಹಾ.
ನೀವು ಗಂಡ ಮಕ್ಕಳ ಆದ್ಮೇಲೆ ಹೆಣ್ಣು ಮಕ್ಕಳಿನ ನಿಮ್ಮ ಕಾಲ್ ಬೀಳೋ ಪದ್ಧತಿ ಅದ.
ಪದ್ಧತಿ ಅದ.
ಹೊತ್ತು ಹೊಂಡುತ್ತ ನಮ್ಮ ಅವ್ವಗಳು ಹೇಳ್ತಾನ, ಗಂಡನ ಸೇವಾ ಮಾಡ್ರಿ ಗಂಡ ದೇವ್ರ, ಪಾದ ತೊಳಿರಿ ಪೂಜೆ ಮಾಡ್ರಿ ಗಂಡನನ್ನ ನಂಬಿ ನಡೆದ್ರೆ ನಿಮಗೆ ಮುಂದಿನ ಸುಖ ಸಿಗ್ತೈತಿ ಮುಂದಿನ ಜನ್ಮದಾಗ ಅನ್ನುವಂತ ಮಾತು ನಾನು ಹೇಳ್ತೇನ.
ಹಾ ಹಾ. ಹಾ ಹಾ. ಹೇಳ.
ಆದ್ರೆ ನಿಮ್ಗೆ ಗಂಡ ಹೆಚ್ಚ ಅನ್ನಕತ್ತಾರ್ರಿ.
ಹಾ ಹಾ, ಹೆಚ್ಚ
ಗಂಡ ಹೆಚ್ಚ ಆಗ್ಬೇಕಾದ್ರೆ ಯಾಕ ಕಾಲ ಬಿದ್ರಿ ಮುಂದಿನ ಪಾಳ್ಯಕ್ಕೆ ಹೇಳ್ಬೇಕ.
ಹೇಳ್ತಾರಿಪ್ಪ ಗುರುಜಿ ಅವರು.
ಹೌದಿಲ್ಲ?
ಹಾ ಹಾ.
ಮತ್ತೆ ನಿಮ್ಮ ಗಂಡ ಶ್ರೇಷ್ಠ ಅನ್ನುವಂಗಾಗಿದ್ರೆ ಯಾಕ ಕಾಲು ಬಿದ್ದು ನಮ್ಮನ್ನ ಇದ್ರ ಮಾಡಿದ್ರಿ?
ಹಾ ಹಾ, ಯಾಕ ಕಾಲು ಬೀಳ್ಬೇಕಾಯ್ತು?
ಹೌದಿಲ್ಲ?
ಹಾ.
ಇನ್ನೊಂದು ಮಾತು ಹೇಳುದು ಇವ್ರಿಗೆ ಸರ್ಜಡಿ ಕಲಾವಂತರಿಗೆ.
ಏನ್ ಹೇಳಿದ್ರಿಪ್ಪ?
ಹೆಂಗಪ್ಪ ಅಂತ ಕೇಳಿದ್ರೆ, ಸೈರಾ ಅಂತಕ್ಕಂಥ ದೇವಿಗೆ ಗಂಡಗೆ ಕುಷ್ಠರೋಗ ಹತ್ತಿತ್ತ.
ಹಾ, ಕುಷ್ಠ ರೋಗ ಹತ್ತಿತ್ತು, ಹೊಲಸ್ ಕೆಟ್ಟ ನಾರತ್ತಿದ್ದೀವ.
ನಾರಾಕತ್ತಿದ್ದ. ಹಿಂಗ ಒಂದು ಊರಾಗ ಸುಂದರವಾಗಿರ್ತಕ್ಕಂಥ ಒಬ್ಬಾಕಿ ವೆಶ್ಯೆ ಮೇಲೆ ಮನಸ್ಸು ಮಾಡಿದ.
ಹಾ ಹಾ, ಮನಸ್ಸು ಮಾಡ್ಯಾನ್ರಿಪ್ಪ.
ವೆಶ್ಯೆ ಅಂದ್ರ ಸೂಳಿ ಮೇಲೆ ಮನಸ್ಸು ಮಾಡಿದ.
ಹಾ
ಮನೆಗೆ ಬಂದು ಹೆಂಡತಿ ಮುಂದೆ ಹೇಳ್ತಾನ.
ಏನ್ ಹೇಳ್ತಾನ ಜೋಕುಮಾರ?
ಇಂಥ ಊರಾಗ ಹೋಗಿದ್ದಿ, ಇವತ್ತು ಸುಂದರವಾಗಿರ್ತಕ್ಕಂಥ ಒಬ್ಬಾಕಿ ಹೆಣ್ಣು ಮಗಳ ಮೇಲೆ ನನ್ನ ಮನಸ್ಸಾಗ್ಯದ.
ಮನಸ್ಸಾಗ್ಯದ.
ಅಕ್ಕಿ ಜೋಡಿನ ಹೆಂಗಾದ್ರ ಮಾಡಿ ಭೋಗ ಕೊಡ್ಬೇಕಾಗ್ಯದ.
ಹಾ ಹಾ ಒಂದಿನ ಅನ್ಕೊಂಡ್ ಚಲಾಟಾಡ ಮಗ ಇವ.
ನೀ ಏನ್ ಮಾಡ್ತಿ ಗೊತ್ತಿಲ್ಲ. ಹೆಂಗಾರ ಮಾಡಿ ಅಕ್ಕಿ ತಲೆ ನನ್ನ ಕರ್ಕೊಂಡು ಹೋಗ್ಬೇಕು, ಅಕ್ಕಿ ಜೋಡಿ ನಾವು ಭೋಗ ಕೊಡ್ಬೇಕಂತೇಳಿ ಹೆಂಡತಿ ಮುಂದೆ ಬಂದ ಗಂಡ ಹೇಳ್ಯಾನ.
ಹಾ, ಹೇಳ್ಯಾನ.
ನೀವು ಗಂಡ ಗಂಡ ಅನ್ನಕತ್ತಾರೆ, ಗಂಡ ಶ್ರೇಷ್ಠ ಅನ್ನತ್ತಾರೆ, ಗಂಡ ಹೆಚ್ಚಿನವ ಅನ್ನಕತ್ತಾರ ನೀವ.
ಹಾ, ಹೆಚ್ಚಿನ ಅದಾರ.
ಏನ ಗಂಡ ಹೆಚ್ಚಿನವ, ನೀ ಹೆಂಡತಿ ಹೆಚ್ಚಿನವ ಕೇಳ.
ಇಲ್ಲೇ ಗೊತ್ತಾಕದ.
ಹೇಳ್ಬೇಕಾಗ್ಯದ.
ಹೌದು ಹೌದು.
ಅವಾಗ ಹೆಂಡತಿ ಮುಂದೆ ಬಂದ ಗಂಡ ಹೇಳಿದಾಗ ಹೆಂಡತಿ ವಿಚಾರ ಮಾಡ್ತಾಳ.
ಏನಂತ ವಿಚಾರ ಮಾಡ್ಯಾರಿಪ್ಪ?
ಇಲ್ಲೇ ಬಾಜು ಊರಾಗ ಹೋಗ್ಬೇಕು, ಸುಂದರವಾಗಿರ್ತಕ್ಕಂಥ ವೇಷದಾಳಕಿ ಯಾರ್ದಾರಂತ ವಿಚಾರ ಮಾಡಿ ಆಕಿ ಮನಿಗೆ ಹೋಗಿ ಅಂಗಳ ಸಾರಿಸಿ ರಂಗೋಲಿ ಹಾಕಿ ಹಿಂಗ ಪ್ರತಿನಿತ್ಯ 3 ದಿನಗಳ ಕಾಲ ಸೇವಾ ಮಾಡ್ತಾಳ.
ಹಾ ಹಾ ರಂಗೋಲಿ ಹಾಕಿ ಹಾ ಹಾ
ಅವಾಗ ಸೂಳಿ ವಿಚಾರ ಮಾಡ್ತಾಳ.
ಏನಂತ ವಿಚಾರ ಮಾಡ್ತಾರ್ರಿಪ್ಪ?
ನಾ ಈ ಊರಲ್ಲಿ ನೋಡಿದ್ರೆ ಕೆಟ್ಟ ಸೂಳೆ ಕೆಟ್ಟ ವೇಶ್ಯ ಅದನಿ,
ಹಾ ಹಾ ನನ್ನ ಊರಿಂದ ಹೊರಗಿಟ್ಟಾರ.
ಹೊರಗಿಟ್ಟಾರ. ನನ್ನ ಮನೆಗೆ ಬರಾರ ಬರೇ ಪರಪುರುಷರಟ್ಟ ಬರ್ತಾರ.
ಹಾ ಹಾ
ನನ್ನ ಮನೆಗೆ ಬಂದ ಅಂಗಳವನ್ನು ಸಾರಿಸಿ ರಂಗೋಲಿ ಹಾಕುವಂತ ಪತಿವ್ರತ ಹೆಣ್ಣು ಮಗಳು ಯಾರು ಇರ್ಬೋದು ಅಂತ ತಿಳ್ಕೊಂಡ ಮತ್ತ ಮೂರನೇ ದಿವಸ ಎದ್ದು ಕೂತು ವಿಚಾರ ಮಾಡ್ತಾಳ.
ತಿಳ್ಕೊಂಡ ಹೌದು ಹೌದಾ.
ಎತ್ತಾವತ್ತಾಗ ಅದೇ ಸಮಯಕ್ಕೆ ಬೆಳಗಿನ ಜಾವಕ್ಕೆ ನನ್ನವ್ವ ಸೈರಾದೇವಿ ಮತ್ತ ಸೂಳಿ ಮನೆಗೆ ಹೋಗಿ ಅಂಗಳವನ್ನು ಸಾರಿಸಿ ರಂಗೋಲಿ ಹಾಕಿ ಎದ್ದು ಬರೋ ಸಮಯದಾಗ ಸೂಳಿದ್ದಕ್ಕೆ ಕೈ ಹಿಡಿದು ಕೇಳ್ತಾಳ, ತಾಯಿ ಈ ಊರಲ್ಲಿ ನಾ ಕೆಟ್ಟ ಸುಳ್ಳು ನನ್ನ ಹೊರಗಿಟ್ಟಾರ, ನೀನ್ ಉಳಿದ್ರೆ ನನ್ನ ಮನೆಗೆ ಬಂದ ಅಂಗಳವನ್ನು ಸಾರಿಸಿ ರಂಗೋಲಿ ಹಾಕಾಕತ್ತಿದ್ರೆ ನನ್ನಿಂದ ನಿನಗೆ ಏನಾಗಬೇಕಾಗೈತಿ ಅಂತ ಕೇಳ್ಯಾಳ.
ಆಹಾ ಹೌದಾ. ಏನಂತ ಕೇಳ್ತಾರ್ರಿಪ್ಪ? ಹೊರಗಿಟ್ಟಾರ. ಹಾ, ಕೇಳ್ಯಾಳ.
ಅವಾಗ ಸೈರಾದೇವಿ ಹೇಳ್ತಾಳ, ನನ್ನ ಗಂಡಗ ನಿನ್ನ ಮೇಲೆ ಮನಸ್ಸಾಗ್ಯದ, ನನ್ನ ಗಂಡಗ ಕುಷ್ಠರೋಗ ಹತ್ತದ, ಕಿವಾಸಿ ಹೊರಾಕತ್ತದ,
ಏನ್ ಹೇಳ್ತಾರ್ರಿಪ್ಪ? ನಿನ್ನ ಮ್ಯಾಲ ಮನಸ್ಸಾಗ್ಯದ, ಕೆಟ್ಟ ಹೊಲಸು ನಾರಾಕೈತ್ಯಾನ.
ನಿನ್ನ ಮೇಲೆ ಅವನಿಗೆ ಮನಸ್ಸಾಗ್ಯದ, ಹೆಂಗಾದ್ರೂ ಮಾಡಿ ನನ್ನ ಗಂಡನ ಜೋಡಿ ಒಂದ್ ರಾತ್ರಿ ಕಳಿಬೇಕು ನೀ ಅಂದಾಗ ಸೂಳಿ ವಿಚಾರ ಮಾಡಿ ಹೇಳ್ತಾಳ, ಗಂಡ ದೇವರ ಗಂಡ ಸರ್ವಸ್ವ, ಗಂಡನ ಇನ್ನೊಬ್ರಿಗೆ ಬಿಟ್ಟು ಕೊಡಬಾರ್ದು ಅನ್ನೋ ಪದ್ಧ ಐತದ.
ಹಾ ಹಾ ಕಳಿಬೇಕಂದಾಗ ಏನಂತ್ರಿಪ್ಪ? ಪದ್ಧತಿ ಅದ.
ಆದ್ರೂ ನೀ ಗಂಡನ ಆಸೆ ಈಡೇರಿಸೋ ಸಲ ಗಂಡನ ಮೇಲೆ ಭಕ್ತಿ ಇಟ್ಕೊಂಡ ಇಷ್ಟೆಲ್ಲ ದುಡಿಯಾತದಿ ಅಂದ ಮೇಲೆ ನಿನ್ನಂತ ಪತಿವ್ರತ ಹೆಣ್ಣು ಮಕ್ಕಳು ಈ ಭೂಮಿ ತಲೆ ಮೇಲೆ ಯಾರು ಇಲ್ಲ, ಹೆಂಗಾರ ಮಾಡಿ ನನ್ನ ಗಂಡನ ಕರ್ಕೊಂಡು ಬಾ ಅಂದಾಳ.
ಹಾ ಹಾ ಹೌದಾ ಅಂದಾರಿಪ್ಪ. ಹಾ ಹಾ
ಹೌದಿಲ್ಲ? ಗಂಡನ ಕರ್ಕೊಂಡು ಬಾ ಅಂದಾಗ ಮತ್ತೆ ಸೈರಾದೇವಿ ಮನೆಗೆ ಹೋಗಿ ಗಂಡನನ್ನ ನಡಿಲಾಕ ಬರ್ದಾಕಂತ ಗಂಡನನ್ನ ಹೆಗಲ ಮೇಲೆ ಬತ್ತುಕೊಂಡು ಬರೋ ಸಮಯದಾಗ ದಾರಿಯಲ್ಲಿ ಮಾಂಡವ ಮುನಿ ತಪ್ಪ ಮಾಡಾಕತ್ತಿದ್ದ.
ಹಾ ಹಾ ಏನಾಗ್ಯದ್ರಿಪ್ಪ?
ಮಾಂಡವ ಮುನಿಗೆ ಹೊತ್ಕೊಂಡು ಬರ್ತಕ್ಕಂತ ಕುಷ್ಠರೋಗ ಹತ್ತಿರ್ತಕ್ಕಂಥ ಬ್ರಾಹ್ಮಣನ ಕಾಲು ಬಡ್ದು
ಹಾ ಹಾ ಹಾ, ಕಾಲು ಬಡ್ದಾವ.
ಕಂಟಕ ಟೈಮ್ ಕೂಡಿ ಬಂದದ, ಯಾರೇನು ಮಾಡಕ್ಕಾಗಂಗಿಲ್ಲ.
ಹಾ, ಯಾರೇನು ಮಾಡಕ್ಕಾಗಂಗಿಲ್ಲ.
ಕಂಟಕ ಟೈಮ್ ಬಂದಾಗ ಆ ಮಾಂಡವ ಮುನಿಗೆ ಕಾಲ ಬಡ್ದದಕ್ಕಾಗಿ ಮಾಂಡವ ಮುನಿ ಶ್ರಾಪ ಕೊಟ್ಟು ಬಿಟ್ಟ.
ಹಾ ಹಾ ಏನಂತ ಕೊಟ್ಟಾನ್ರಿಪ್ಪ?
ಇವತ್ತು ನಾ ಈ ದಾರಿ ಒಳಗೆ ತಪ್ಪ ಮಾಡಕತ್ತಿದ್ದೀನಿ, ನನಗ ನೀವು ಕಾಲು ಬಿಡಿಸ್ಯಾರ ಅಂದ ಮ್ಯಾಗ ಹೊತ್ತಿರ್ದ್ರಾಗ ನಿಮ್ಮ ಮರಣ ಆಗ್ಲಿ ತಿಳ್ಕೊಂಡು ಶ್ರಾಪ ಕೊಟ್ಟು ಬಿಟ್ಟ.
ಹಾ ಹಾ ಹೌದ ಹೌದ.
ಅವಾಗ ಮತ್ತೆ ನನ್ನ ಪತಿವ್ರತ ಹೆಣ್ಣು ಮಗಳಿಗೆ ಮತ್ತೆ ತ್ರಾಸ ಆಗಾಕೈತ.
ಹಾ, ಮತ್ ಹೊಟ್ಯಾಗ ಬೆಂಕಿ ಬತ್ತಕಿಗಿ.
ಗಂಡನ ಆಸೆ ಈಡೇರ್ಸಕರ ನಾ ಹೊತ್ಕೊಂಡು ಹೊಂಟೇನಿ, ದಾರಿ ಒಳಗ ಮಾಂಡವ ಮುನಿ ಶ್ರಾಪ ಕೊಟ್ಟು ಬಿಟ್ಟ, ನನ್ನ ಗಂಡ ಸಾಲ ತಿಳ್ಕೊಂಡ, ನನ್ನ ಗಂಡ ಸತ್ರ ನನ್ನ ಮಂಗಲ್ ಹೋಗ್ತಾನೆ, ನನ್ನ ಪತಿವ್ರತ ಧರ್ಮ ಹಾಳಾಗ್ತೈತಿ ತಿಳ್ಕೊಂಡ ನನ್ನ ನೋವು ವಿಚಾರ ಮಾಡ್ಯಾಳ.
ಹೌದು ಹೌದ. ಹಾ ತಿಳ್ಕೊಂಡ ಏನಂತ?
ಹೊತ್ತೇರಿದ್ರ ಗಂಡ ಸಾಯ್ತಾನು, ಗಂಡ ಉಳಿಬೇಕಾದ್ರೆ ಏನ್ ಮಾಡ್ಬೇಕಂತ ಕೇಳಿ ನನ್ನ ಅವ್ವ ಪತಿವ್ರತ ಹೆಣ್ಣು ಮಗಳ ಗಂಡನ ಸಲುವಾಗಿ ಸೂರ್ಯನ ತಿರ್ಬ್ಯಾಳ 3 ದಿನಗಳ ಕಾಲ.
ಹಾ ಏನ್ ಮಾಡ್ಯಾರಿಪ್ಪ? 3 ದಿನ ಸೂರ್ಯ ಉದಿನ ಆಗಿಲ್ಲ ಅವ.
ನೀವು ಹೇಳಾಕತ್ರಿ ಗಂಡ ಹೆಂಡತಿ ಅಂದ್ರ ಗಂಡಗೆ ಏನಾರ ಮೋಕ್ಷ ಆಗಿದ್ರ, ಹೆಂಡತಿ ಅಂದ್ರ ಗಂಡಗೆ ಏನಾರ ಸುಖ ಆಗಿದ್ರೆ ಹೇಳ್ರ ಅಂತ ಮಾತು ಕೇಳಿದಾರೆ.
ಹಾ ಹಾ ಹೇಳ್ಯಾರಿಪ್ಪ.
ನೋಡ, ಗಂಡನ ಸಲುವಾಗಿ ನನ್ನವ್ವ ಸೂರ್ಯನ ತಿರ್ಬ್ಯಾರ 3 ದಿನಗಳ ಕಾಲ.
ಹಾ ಹಾ ಹೌದಾ?
ನೀವು ಗಂಡ ಹೆಚ್ಚ ಅನ್ನಕ್ ಬಂದರಿ, ಗಂಡನ ಶ್ರೇಷ್ಠ ಅನ್ನಕ್ ಬಂದರಿ.
ಹಾ ಹಾ
ನಿಮ್ಮ ಗಂಡ ಮಕ್ಕಳು ಯಾರ ಹೆಣ್ಣು ಮಕ್ಕಳ ಸಲುವಾಗಿ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಸಲುವಾಗಿ ಏನು ಸೂರ್ಯ ಅಂತಿರ್ಬೇರು, ಏನು ಚಂದ್ರ ಅಂತಿರ್ಬೇರು,
ಹೌದಾ? ಆಹಾ.
ನೀವು ಮತ್ತೇನಾರ ಅಂತ ಸಾಹಸ ಕೆಲಸ ಮಾಡಿರನು ಅಂತ ಮಾತ
ಈ ಹಾದಿರ್ದ ಏನೋ ಒಂದು ದೊಡ್ಡ ಪತ್ತಿ ನಾಯಿ ಹೋಗೈತ್ಲಿ, ಅದನ್ನ ತರ್ಬಂಡ್ರಿ ಇವ್ರಿಗೆ.
ಇರ್ಲಿ.
ಗೊತ್ತಾಕೈತಿ.
ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಂತರು ಬಹಳ ಶಾನ್ಯಾರ್ದಾರ.
ಯಾಕ? ಬಾಳ ಸೆನ್ಯಾರಿಪ್ಪ. ಹಾ ಹಾ
ಹೌದಿಲ್ಲ? ಹೆಂಡತಿ ಪಾಲು ಈ ಪಾಳ್ಯಕ್ ನನಗದ, ಗಂಡನ ಪಾಲು ಅವ್ರಿಗದ.
ಹೌದಾ? ಅವ್ರಿಗದ.
ಗಂಡ ದೇವ್ರು ಅಂತ ಮಾತು ಹೇಳಾರ. ಗಂಡ ದೇವ್ರ ಆದ್ರ ಕಾಲ್ ಯಾಕೆ ಬಿದ್ದ ಅಂತ ಕೇಳಿನಿ, ಒಂದೇ ಮಾತದ.
ಒಂದೇ ಮಾತದ.
ಎರಡನೇ ಮಾತದ, ಗಂಡನ ಅಂದ್ರನ ಹೆಣ್ಣು ಮಕ್ಕಳ ಮೋಕ್ಷ ಹೊಂದತಾರ ಅಂತ ಮಾತು ಹೇಳಿರಿ.
ಹಾ ಹಾ ಹೌದಾ?
ನೋಡಿ ಇಲ್ಲಿ ನಾವು ಸೈರಾದೇವಿ ಗಂಡನನ್ನ ಗಂಡಗ ಸಾಯ್ಲತ್ತ ಶ್ರಾಪ ಕೊಟ್ಟರು ಸಹಿತ ಗಂಡನ ಜೀವ ಬದುಕ್ಸ್ಯಾಳ.
ಹಾ ಬದಶ್ಯಾಳ.
ಆದ್ರೂ ಗಂಡಗೆ ಯೌವನ ರೂಪ ಬರ್ತಾರ ಬಿಟ್ಟಿಲ್ಲ ನನ್ನವ್ವ.
ಹೌದ ಹೌದಾ?
ಎಂತ ಪವಾಡ ನನ್ನವ್ವ ಮಾಡ್ಯಾಳ.
ಮಾಡ್ಯಾಳ ನಾವ.
ಸಾವಿತ್ರಿ ದೇವಿ ಗಂಡನ ಸಲುವಾಗಿ ತಪ ಇಟ್ಟು ದುಡ್ದಾಳ.
ಹಾ ಹಾ ಏನ್ ಮಾಡ್ಯಾಳು?
ಗಂಡನ ಜೀವ ಹಾದ್ರೂ ಸಹಿತ ಯಮನ ಜೋಡಿ ವಾದ ಮಾಡಿ ಮರಳಿ ಗಂಡನನ್ನ ಪಡೆದಾಳ.
ಹಾ ಹಾ ಮರಳಿ ಪಡ್ದಾಳ.
ಒಂದ ಅತ್ತೆ ಮಾವಗ ಸುಖ ಸಿಗ್ಲಿ ಅಂತ ಅತ್ತೆ ಮಾವನ ಕಣ್ಣು ಹಾದ್ರೂ ಸಹಿತ ಕಣ್ಣು ತರಿಸ್ಯಾಳ.
ಒಂದ. ಹಾ ಹಾ
ಹೋಗಿರ್ತಕ್ಕಂಥ ರಾಜ್ಯ ಮರಳಿ ಪಡೆದಾಳ.
ಮರಳಿ ಪಡ್ದಾಳ.
ಮಾಡ್ಕೊಂಡ್ ಹೆಂಡತಿ ಮಾಡಿರ್ತಕ್ಕಂಥ ಪವಾಡ ಇಂತಾದೈತಿ.
ಹಿಂಗದ.
ಮತ್ ಇವತ್ತಿನ ದಿವಸ ಗಂಡ ಹೆಚ್ಚು ಮಾಡಕ್ ಬಂದಾರಿ.
ಹಾ ಹಾ
ಏನ ಅತ್ತಿ ಕಣ್ಣು ತರ್ಸ್ಯಾರ, ಏನ ಹೆಂಡತಿ ಕಣ್ಣು ತರ್ಸ್ಯಾರ, ಏನ ಹೋಗಿರ್ತಕ್ಕಂಥ ಏನ ಆಸ್ತಿ ಆಸ್ತಿ ಹೊಳೆ ತರ್ಸ್ಯಾರ, ಏನು ನಿಮ್ಮ ಗಂಡ ಮಕ್ಕಳು ಮಾಡ್ಯಾರ ಮುಂದಿನ ಪಾಳಕ್ಕೆ ಹೇಳ್ರನು ಅಂತ ಮಾತು ಹೇಳಿ.
ಹಾ ಮತ್ತೆ ಯಾರ್ ಕಣ್ ತರ್ಸಿರ್ಪ ನೀವು? ಹಾ ಹಾ ಇವರು ತರ್ತಾರ ವಾಟ್ಸಪ್ ಹೋಗಿ ಒಂದ್ 90 ಸರಿ.
ಇರ್ಲಿ ತಮ್ಮ, ಅದಕ್ಕಾಗಿ ಗಂಡ ಮಕ್ಕಳಿಗೆ ಯಾವುದೂ ಇಟ್ಟಿಲ್ಲ.
ಹೌದಾ? ಹಾ ಹಾ
ಯಾವ ಮಾನ್ಯ ಕರ್ನಾಟಕ ಸರ್ಕಾರ ಇವ್ರಿಗೆ ಹಿಂಗ ಮಾಡ್ತಾರತ್ತ ಯಾವ ಒಂದನು ಸವಲತ್ತುಗಳನ್ನು ಕೊಟ್ಟಿಲ್ಲ.
ಹಾ ಹಾ ಹೌದಾ? ಕೊಟ್ಟಿಲ್ಲ.
ಅದಕ್ಕೆ ಎಲ್ಲಾ ಸವಲತ್ತುಗಳು ಹೆಣ್ಣು ಮಗಳಿಗೆ ಇಟ್ಟಾರ.
ಹೆಣ್ಣು ಮಗಳಿಗೆ ಇಟ್ಟಾರ.
ಇವತ್ತಿನ ದಿವಸ ಈ ಸ್ಟೇಜ್ ಮೇಲೆ ಮಾಡ್ಕೊಂಡಿರ್ತಕ್ಕಂಥ ಮಡದಿ ಶ್ರೇಷ್ಠ.
ಹೌದಾ?
ಮುಂದಿನ ಪಾಳ್ಯಕ್ಕೆ ಬಂದು ಏನ ತಾಯಿನ ಬೆಳೆಸ್ತಿರೋ, ಏನು ಬೆಳೆಸ್ತೀರಿ ಬೆಳೆಸ್ರಿ.
ಹಾ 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 ಹಾ
ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟ ಮುಂದೆ ಯಾವ್ದು ಬೆಳೆಸ್ತೀರಿ, ಮತ್ತೆ ನನ್ನ ಪಾಳೆ ಯಾವ್ದು ಬರ್ತೈತಿ ಅದನ್ನ ಬೆಳೆಸ್ತೇನೆ ಅಂತ ಮಾತು ಹೇಳಿ.
ಕೊಟ್ಟ ಹೇಳ್ತಾ ಹೇಳ್ತಾ ಬ್ಯಾಡ್ರಿಪ್ಪ.
ಯಾಕಪ್ಪ ಅಂತ ಕೇಳಿ ಬಹಳ ಮಾತಾಡೋದು ಬೇಡ. ಹೌದಿಲ್ಲ, ಇನ್ನೂ ಮಾತಾಡೋದದ.
ಹಾ ಹಾ
ಹೆಂಡತಿ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ ಮನೆಗೆ ನಡಗಾಂಬಿದ್ದಂಗ.
ನಡಗಂಬಿದ್ದಂಗ.
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮ ಅಂದಾರ.
ಹೌದಾ ಹೌದಾ?
ಹೆಂಡತಿ ಒಬ್ಬಳು ಮನೆಯೊಳಗಿದ್ದರೆ ಆ ಮನೆ ಕುಲ ಕುಲ ನಗ್ತೈತತ್ತ.
ಹಾ ಹಾ ನಗತೈತ ಕುಲ್ಲು ಕುಲ್ಲು ಕುಲ್ಲು.
ಅದ ಒಬ್ಬಕ್ಕೆ ಮನ್ಯಾಗ ಹೆಣ್ಣು ಮಗಳು ಇರಲ್ಲ ಅಂದ್ರ ಮನಿ ಹೆಂಗ್ ಇರ್ತೈತಿ ಅಜ್ಜಪ್ಪನ?
ಹೆಂಗ್ರಿಪ್ಪ? ಕಾಡಿಗೆ ಸಮಾನ ಆಕೈತಿ.
ಕಾಡಿಗೆ ಸಮ. ಕಾಡಂದ್ರೆ ಏನ?
ಹಾ ಹಾ
ಅಲ್ಲಿ ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳಿರ್ತಾವ, ಕಾಡಿನ ಕೆಟ್ಟ ಮೃಗಗಳಿರ್ತಾವ, ಕಾಡಿನ ಗಿಡ ಗಂಟು ಹುಟ್ಟಿರ್ತಾವ.
ಹೌದು ಹೌದಾ? ಹಾ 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 ಹೌದಾ?
ಅದ ಮನಿ ಹಂಗಲ್ಲ, ಮನಿ ಸ್ವಚ್ಛಂದವಾಗಿರ್ತೈತಿ. ಒಬ್ಬಾಕಿ ಹೆಣ್ಣು ಮಗಳಿಂದ್ರ ಎಲ್ಲಾ ಸುಖ ಐತಿ, ಒಬ್ಬಾಕಿ ಹೆಣ್ಣು ಮಗಳಿಂದ್ರ ಮನಿ ಸ್ವಚ್ಛ ಐತಿ.
ಹಾ ಒಂದ್ 4 ದಿನ ನಾ ತವ್ರ ಮನಿಗ್ ಹೋದ ನಾವು ಚಾಡಿ ಉರಿ ಹತ್ತಾವು, ಹೋಗ್ಕೋನ.
ಎಲ್ಲಿಗೆ?
ಕಬ್ಬಿನ ಪಡಕ.
ಹೆಂಗೈತಿ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂಥ ಹೆಣ್ಣು ಮಗಳ, ಮಾಡ್ಕೊಂಡಿರ್ತಕ್ಕಂಥ ಮಡದಿ, ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನೇ ಶ್ರೇಷ್ಠ.
ಹಾ. ಹೌದಾ? ಹಾ ಹಾ.
ಹೆಂಡತಿ ಅಂದ್ರ ನಿನಗೆ ದೇವ್ರ ಅನ್ನುವಂತ ಪಟ್ಟ ಬಂದದ.
ಬಂದದ.
ಇಲ್ಲ, ನೀನು ಮಾಡ್ಕೊಳಕಿದ್ರೆ ಮೊದಲು ನಿನಗೆ ದೇವ್ರ ಅನ್ನುವಂತ ಪಟ್ಟ ಬಂದೈತಿ ಅಂದ್ರೆ ಮುಂದಿನ ಪಾಳಕ್ಕೆ ಹೇಳ್ರಿ ಅನ್ನುವಂತ ಮಾತು ಹೇಳಿ ಬಹಳ ಮಾತನಾಡಲಾರ್ದ.
ಹೇಳುತ್ತ. ಹಾ ಹಾ.
ಅದಕ್ಕೆ ಸರ್ಜರಿ ಕಲಾವಂತರು ಒಂದು ಘರ್ಷಣೆ ಕೇಳ್ಯಾರ.
ಏನದ್ ಕೇಳ್ಯಾರಿಪ್ಪ?
ಆ ಪ್ರತಿದೇವಿ ಯಾರನ್ನ ನೋಡಿ ನಕ್ಕಳ ಅನ್ನುವಂತ ಮಾತು ಕೇಳ್ಯಾರ.
ಹಾ ಹಾ.
ನೋಡು, ನಮಗೆ ಇನ್ನೂ ಒಂದು ಪದ್ಯ ಹಾಡತಕ್ಕ ಟೈಮಿಂಗ್ ಅದ. ನಾವು ಬಂದ್ರ ಹೇಳ್ತೀವಿ, ಇರ್ಲಿಲ್ಲ ಅಂದ್ರ ಸರ್ಜರಿ ಕಲಾವಂತರು ಹೇಳ್ರ ಅನ್ನುವಂತ ಮಾತು ಹೇಳಿ.
ಟೈಮಿಂಗ್ ಅದ. ಅವ್ರು ಹೇಳ್ತಾರ ಗುರುಜಿ ಅವರು. ಹಾ ಹಾ.
ಅದಕ್ಕೆ ನಮ್ಮದೊಂದು ಘರ್ಷಣೆ ಹೆಂಗೈತಪ್ಪ ಅಂತ ಕೇಳಿದ್ರ, ಆ ಪೂರ್ವ ಕಾಲದಾಗ ಗೋಕುಲದಾಗ ಕೃಷ್ಣ ದೇವರ ಅಲ್ಲಿ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರೆ ಸೃಷ್ಟಿ ಕಾರ್ಯನ ನಡ್ಸಕತ್ತಿದ್ದ.
ಹೆಂಗ್ರಿಪ್ಪ? ಹಾ ಹಾ. ಹೌದು ಹೌದು.
ಗೋಕುಲದಾಗ ಶ್ರೀಕೃಷ್ಣ ಸೃಷ್ಟಿ ಕಾರ್ಯವನ್ನ ನಡೆಸ್ತಿದ್ದ, ಅದ್ರಾಗ ನಿರತನಾಗಿದ್ದ.
ಹಾ. ಹೌದಾ?
ಆ ಸಮಯದಲ್ಲಿ ಸುಂದರವಾಗಿರ್ತಕ್ಕಂಥ ಒಬ್ಬಾಕಿ ಅಲ್ಲಿ ಹೆಣ್ಣು ಮಗಳ ಉದಿಸಿ ಬಂದಾಳ.
ಒಬ್ಬಾಕಿ ಹೆಣ್ಣು ಮಗಳು ಉದಿಸಿ ಬಂದಾಳ.
ಶ್ರೀಕೃಷ್ಣ ಪರಮಾತ್ಮ ಸೃಷ್ಟಿ ಮಾಡ್ಬೇಕಂತ ಬಯಸಿದಾಗ ಒಬ್ಬಾಕಿ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಗಳು ಉದಿಸಿ ಬಂದಾಳ.
ಹಾ ಹಾ.
ಆಕಿ ಹೆಸರೇನ?
ಹಾ ಹಾ ಹಾ.
ಆಕಿ ಪರಿಶುದ್ಧವಾಗಿರ್ತಕ್ಕಂಥ ಅರಿವಿಗಳನ್ನ ಧರಿಸಿ ಹಣಿ ಮ್ಯಾಗ ಚಂದ್ರನ ಬಟ್ಟನಿಟ್ಟಾಳ, ತಲೆಯಾಗ ಒಂದು ಮಾಲಿಯನ್ನ ಹಾಕೊಂಡಾಳ.
ಹೌದಾ? ಹೌದಾ? ಮಾಲಿ ಹಾಕೊಂಡಾಳ ಮಾಲಿ.
ಆ ಮಾಲಿ ಹೆಸರೇನ, ಆಕಿ ಹೆಸರೇನ ಅನ್ನುವಂಥದ್ದು ನಮ್ಮ ಘರ್ಷಣೆದ ಸರ್ಜಳಿಕಳ ಅಂದ್ರು ಬಹಳ ಅವ್ರಿಗೆ ತಿಳಿಯುವಂಥದ್ದು, ಅವ್ರಿಗೆ ಬರುವಂಥದ್ದು, ಅವ್ರಿಗೆ ಈಜಿ ಇರ್ತಕ್ಕಂಥ ಮಾತು ಕೇಳೇವ.
ಒಂದು ಘರ್ಷಣೆ ಅದ. ಹೌದಾ?
ಸರ್ಜರಿ ಕಲಾವಂತರು ಬಂದ್ರೆ ಹೇಳ್ರಿ, ಬರ್ದಿದ್ರೆ ಮುಂದಿನ ಪಾಲಕ ನಮ್ಮನ್ನ ಕೇಳ್ರಿ ಅನ್ನುವಂಥ ಮಾತು ಹೇಳಿ.
ಹೌದಾ? ಹೇಳುತ್ತಾ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಈ ಗ್ರಾಮಕ್ಕೆ ಹಾಡ್ಲಿಕ್ಕೆ ಬಂದಿದ್ದಕ್ಕಾಗಿ ಇದೇ ರಕ್ಷಿ ಕ್ರಾಸ್ನಲ್ಲಿ ಇರ್ತಕ್ಕಂಥ ನಮ್ಮ ಹಾಲಪ್ಪನ ಆ GT bar manager ಅಲ್ಲಿ ನಾಗನೂರದಿಂದ ಇಲ್ಲಿ ತಕ್ಕ ನಮ್ಮ ಮಲ್ಲು ಸರ್ ಬಂದಾರ ತಿಳ್ಕೊಂಡ ಆ ಒಂದು ಮಾಲೆ ಒಂದು ಶಾಲವನ್ನು ಹಾಕಿ ಸತ್ಕಾರ ಮಾಡಿ 201 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹೌದಾ? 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 ತಿಳ್ಕೊಂಡ ಹಾ ಹಾ. ಹೌದಾ?
ಅವ್ರಿಗೆ ಅದ್ರ ದೇವರ ಅಟ್ಟೈಶ್ವರ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಲಿ ಅಂತೇಳಿ ಬೇಡ್ಕೊಂಡ ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡಿ ಇನ್ನೊಂದ್ ಎರಡು ನೋಡಿ ಚಾಲವನ್ನು ಹಾಡಿ
ಬೇಡಿಕೊಂಡ ಹೌದಾ? ಹಾಡ್ರಿಪ್ಪ.
ಆ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡದದ.
ಹಾ ಹಾ.
ಅದೇ ತರನಾಗಿದೆ ಯಾವ ಆ ಹುಕ್ಕೇರಿ ನಾಡಿನ ಗಂಡ ಹಾಡು ಪುಂಡು ಹುಲಿ ಅನಿಸ್ಕೊಂಡಿರ್ತಕ್ಕಂಥ ಯಾವ ಇದೇ ಹುಕ್ಕೇರಿ ತಾಲೂಕು ಶ್ರೀ ರಾಮಲಿಂಗೇಶ್ವರ ಕಲಾಗಾಯನ ಸಂಘ ಆ ಸಾಕಿನ ಸುಲ್ತಾನ್ಪುರ ಗ್ರಾಮದ ಆ ಬಸಮ್ಮೂರ್ಗಳ ಮ್ಯಾಲಿನವ್ರು ಸಹಿತ ಅವರು ಬಾಳು ಅಣ್ಣವ್ರು ಬಂದಾರ.
ಹೌದಾ? ಹೌದಾ ಹೌದಾ? ಸಂಘ ಹಾ ಹಾ. ಹಾ ಹಾ.
ಅವರಾದ್ರೂ ನಮ್ಮ ತಂಗಿ ಮೇಳಕ್ಕೆ 101 ರೂಪಾಯಿ ಕಲಾಕಣಿಗಳನ್ನು ಕೊಟ್ಟಾರ.
ಕೊಟ್ಟಾರಿಪ್ಪ.
ಅವ್ರ ಸಂಘ ಈಗಾಗಲೇ ಜಗದಲ್ಲಿ ಜೈಬೇರಿ ಹೊಡೆದದ.
ಜಜವನ್ನ ಹೊಡೆದಾದ.
ಆದ್ರೂ ಇನ್ನೂ ಸತತವಾಗಿ ಅವ್ರ ಗಾಡಿ ಹಿಂಗ ತಿರ್ಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಂಡ ಅವ್ರು ಮಾಡಿರ್ತಕ್ಕಂಥ ಆಶೀರ್ವಾದನ ಸ್ವೀಕಾರ ಮಾಡ್ತೀವಿ ಅನ್ನುವಂಥ ಮಾತು ಹೇಳಿ ಒಂದು ಎರಡು ನೋಡಿ ಚಾಲಿ ಆಡಿ ಸರ್ಜರಿ ಕಲಾ ಅಂತ ಕೊಡ್ತೀವ.
ಬೇಡಿಕೊಂಡ ಹೇಳುತ್ತ. ಹಾ ಹಾ.
ಆ ಗುರುಗಳ ನಮ್ಮ ಸವಾಲ ರೆಡಿ ಅದಾವ.
ಹೌದಾ?
ಓದಂದ್ರ ಓದ್ತೀವಿ ಸರ್ ನಾವು.
ಹೌದು ಹೌದು.